ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜಮಿಯತ್ ಉಲೇಮಾ ಹಿಂದ್ ಒಂದು ಅರ್ಜಿಯನ್ನು ಹಾಕಿದೆ ಸುಪ್ರೀಂ ಕೋರ್ಟ್ನಲ್ಲಿ. ಸುಪ್ರೀಂ ಕೋರ್ಟು 8 ರಾಜ್ಯಗಳಿಗೆ ನೋಟಿಸನ್ನು ಜಾರಿ ಮಾಡಿದೆ. ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಉತ್ತರಾಖಂಡ್, ಗುಜರಾತ್, ಛತ್ತೀಸ್ಗಢ, ಜಾರ್ಖಂಡ್, ಹರಿಯಾಣ, ಹಿಮಾಚಲ ಪ್ರದೇಶ್. ಜಮಿಯತ್ ಉಲೇಮಾ ಹಿಂದ್ ಹೇಳುತ್ತೆ, ಮತಾಂತರ ಮಾಡಲಿಕ್ಕೆ ಬಹಳಷ್ಟು ತಾಪತ್ರಯ ಉಂಟಾಗ್ತಾ ಇದೆ, ಈ ರೀತಿಯಾಗಿ ಸುಳ್ಳು ಸುಳ್ಳೆ ಕೇಸ್ಗಳನ್ನ ಎಲ್ಲ ಕಡೆ ಹಾಕಲಾಗಿದೆ, ಇದರ ಕುರಿತಾಗಿ ಸುಪ್ರೀಂ ಕೋರ್ಟು ಗಮನ ಹರಿಸಬೇಕು. ಬೇರೆ ಬೇರೆ ರಾಜ್ಯಗಳಲ್ಲಿ ಮತಾಂತರದ ಹೆಸರಿನಲ್ಲಿ ಬಹಳಷ್ಟು ಮೊಕದ್ದಮೆಗಳನ್ನು ದಾಖಲು ಮಾಡಲಾಗಿದೆ, ಅವುಗಳನ್ನು ವಜಾ ಮಾಡಬೇಕು. ಮತಾಂತರ ಯಾರು ಆಗಲಿಕ್ಕೆ ಇಷ್ಟಪಡ್ತಾರೋ ಅವರಿಗೆ ಮತಾಂತರ ಆಗಲಿಕ್ಕೆ ಅವಕಾಶ ಕೊಡಬೇಕು, ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗಬಾರದು. ಒಂದು NGO ಹೆಸರಲ್ಲಿ ಅರ್ಜಿ ಹಾಕಲಾಗಿದೆ, ವಕಾಲತ್ತು ಹಾಕಿ ಕೋರ್ಟಿಗೆ ಮೊಕದ್ದಮೆಯನ್ನು ದಾಖಲು ಮಾಡಲಾಗಿದೆ. ಇದರ ಹಿಂದೆ ಜಮಿಯತ್ ಉಲೇಮಾ ಹಿಂದಿದೆ. Justice B.R. Gavai, Chief Justice of India B.R. Gavai ಅವರು ಈ ಪ್ರಕರಣವನ್ನು ತಮ್ಮ ಪೀಠಕ್ಕೆ ತೆಗೆದುಕೊಂಡಿದ್ದಾರೆ. 8 ರಾಜ್ಯಗಳಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಎಂಥ ವಿಚಿತ್ರ ನೋಡಿ, ಇದೇ ಸುಪ್ರೀಂ ಕೋರ್ಟು ಈ ಹಿಂದೆ ಒಂದು ಸಲ ಅಬ್ಸರ್ವೇಷನ್ ಕೊಟ್ಟಿತ್ತು. ಏನಂತ? ಕೇಂದ್ರ ಸರ್ಕಾರ ಮತಾಂತರದ ಕುರಿತಾಗಿ ಕಠಿಣವಾದಂಥ ಒಂದು ಕಾಯ್ದೆಯನ್ನು ಮಾಡಬೇಕು, ಪ್ರಲೋಭನೆ ಒಡ್ಡಿ, ಆಮಿಷವನ್ನು ಒಡ್ಡಿ ಬೇರೆ ಬೇರೆ ರೀತಿಯಲ್ಲಿ ಮತಾಂತರಗಳು ನಡಿಬಾರ್ದು, ಇದು ದೇಶಕ್ಕೆ ಕಂಟಕಪ್ರಾಯವಾದದ್ದು, ಈ ರೀತಿಯಾದಂಥ ಸಂಚುಗಳಿಗೆ ಆಸ್ಪದ ಕೊಡಬಾರ್ದು, ಕೇಂದ್ರ ಸರ್ಕಾರ ಇದರ ಕುರಿತಾಗಿ ಗಮನ ಹರಿಸಬೇಕು ಅಂತ ಇದೇ ಸುಪ್ರೀಂ ಕೋರ್ಟು ಈ ಹಿಂದೆ ಇದ್ದಂಥ ಒಬ್ಬ ಜಡ್ಜು ಆ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದರು. ಈಗ BR Gavai ಅವರು ಹೇಳ್ತಾರೆ, ಮತಾಂತರ ಮಾಡಲಿಕ್ಕೆ ಅವಕಾಶ ಆಗಬೇಕು, ಅದನ್ನು ಯಾವುದೇ ರೀತಿ ಅವರಿಗೆ ತೊಂದರೆ ಒಡ್ಡಬಾರದು ಅನ್ನುವ ರೀತಿಯಲ್ಲಿ ಇವತ್ತು ಅದರ ಕುರಿತಾಗಿ ಸುಪ್ರೀಂ ಕೋರ್ಟು ತನ್ನ ಎಲ್ಲ ಕಡೆ ಇರುವ ಮೊಕದ್ದಮೆಗಳನ್ನು ಯಾಕೆ ಸುಪ್ರೀಂ ಕೋರ್ಟಿಗೆ ತರಿಸ್ಕೊಳ್ಬಾರ್ದು, ಬೇರೆ ಬೇರೆ ರಾಜ್ಯಗಳಲ್ಲಿರುವಂಥ ಬೇರೆ ಬೇರೆ ರಾಜ್ಯಗಳ ಹೈಕೋರ್ಟ್ನಲ್ಲಿರುವಂಥ ಮೊಕದ್ದಮೆಗಳನ್ನು ಸುಪ್ರೀಂ ಕೋರ್ಟಿಗೆ ಯಾಕೆ ತರಿಸ್ಕೋಬಾರ್ದು ಅಂತ ಕೇಳ್ತಾ ಇದ್ದಾರೆ. ಇದಕ್ಕಿಂತ ವೈಪರೀತ್ಯ, ಇದಕ್ಕಿಂತ ವಿರೋಧಾಭಾಸ ಏನಾದರೂ ಇರಲಿಕ್ಕೆ ಸಾಧ್ಯ ಇದೆಯಾ? ನೋಡಿ, ಈ ಮುಸಲ್ಮಾನ ಧರ್ಮಕ್ಕೆ ಹಿಂದೂ ಧರ್ಮದಿಂದ ಮತಾಂತರ ಆಗುವವರ ಸಂಖ್ಯೆ ಕಡಿಮೆ. ಲವ್ ಜಿಹಾದ್ ರೀತಿಯಲ್ಲಿ ಮಾಡ್ತಾರೆ, ಬೇರೆ ಬೇರೆ ರೀತಿಯ ಪ್ರಲೋಭನೆ ಒಡ್ಡಿ ಮಾಡ್ತಾರೆ. ಆದರೆ ಸಾಮೂಹಿಕವಾಗಿ ಮತಾಂತರ ಆಗೋದು ಎಲ್ಲಾದರೂ ನೋಡದಿದ್ದರೆ ನೀವು ಕ್ರಿಶ್ಚಿಯಾನಿಟಿನಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯ. ಕ್ರಿಶ್ಚಿಯಾನಿಟಿ ಯಾವ ಮಟ್ಟಿಗೆ ಈಗ ಪ್ರಲೋಭನೆ ಒಡ್ತಾ ಇದೆ ಅಂದರೆ, ಕೃಷ್ಣ ಜನ್ಮಾಷ್ಟಮಿಯನ್ನು ಕೃಷ್ಣನನ್ನಾಗಿ ಮಾಡಿ ಕೃಷ್ಣನ ಭಜನೆ ಮಾಡೋ ಮೂಲಕ ನೀವು ಕ್ರೈಸ್ತ ಧರ್ಮಕ್ಕೆ ಬಂದರೆ ಗೋಕುಲಾಷ್ಟಮಿನೂ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಪ್ರೇಯರ್ಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ನಿನ್ನೆ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಗಮನಿಸಿರಬೇಕು.
ಆಸ್ಪತ್ರೆಗಳಲ್ಲಿ, ಆಮೇಲೆ ಹಳ್ಳಿ ಹಳ್ಳಿಗಳಲ್ಲಿ ದುಡ್ಡನ್ನು ಹಂಚುವ ಮೂಲಕ, ಬೇರೆ ಬೇರೆ ಪ್ರಲೋಭನೆಗಳನ್ನು ಒಡ್ಡುವ ಮೂಲಕ, ಬಡವರಿಗೆ ಸವಲತ್ತುಗಳನ್ನು ಕೊಡ್ತೀನಿ ಅಂತ ಹೇಳುವ ಮೂಲಕ ಕ್ರಿಶ್ಚಿಯಾನಿಟಿಯ ಮತಾಂತರದ ದಂಧೆ ಅವ್ಯಾಹತವಾಗಿ ನಡೆಯುವ ಸಂದರ್ಭದಲ್ಲಿ ಕೋರ್ಟು ಈ ರೀತಿಯಾದಂಥ ನಿಲುವನ್ನು ತೆಗೆದುಕೊಂಡ್ರೆ ಎಷ್ಟು ಕಷ್ಟ ಆಗತ್ತೆ ಅನ್ನೋದನ್ನು ಆಲೋಚನೆ ಮಾಡಬೇಕಾದ ಸಂದರ್ಭ. ಇನ್ನೊಂದು ಏನು ಭಾಳ ಸಮಸ್ಯೆ ಅಂದರೆ, ನಮ್ಮಲ್ಲಿ ಕೇಂದ್ರ ಸರ್ಕಾರ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳಿ, ತಕ್ಷಣದಲ್ಲಿ ಸುಪ್ರೀಂ ಕೋರ್ಟು ಅಲ್ಲಿ ಮೂಗು ತೂರಿಸುವಂಥ ಕೆಲಸ ನಿರಂತರವಾಗಿ ಕಳೆದ 11 ವರ್ಷಗಳಿಂದ ನಡೀತಾ ಇದೆ. ನರೇಂದ್ರ ಮೋದಿ ಸರ್ಕಾರದಲ್ಲಿ ಯಾವ್ಯಾವ ಕೆಲಸ ಆಗಿದಾವೋ ಎಲ್ಲವೂ ಕೋರ್ಟಿಗೆ ಹೋಗಿದ್ದಾವೆ, ಎಲ್ಲವನ್ನೂ ಕೋರ್ಟ್ನಲ್ಲಿ ಅಡ್ಮಿಟ್ ಮಾಡಿಕೊಂಡಿದೆ ಸುಪ್ರೀಂ ಕೋರ್ಟು. ಎಲ್ಲದರ ಕುರಿತಾಗಿಯೂ ವಿಚಾರಣೆ ನಡೀತಾ ಇದೆ, ಎಲ್ಲವನ್ನೂ ನೆನೆಗುದಿಗೆ ತಂದು ನಿಲ್ಲಿಸಲಾಗ್ತಾ ಇದೆ. ಯಾವುದನ್ನೂ ಸರಾಗವಾಗಿ ಕೆಲಸ ಮಾಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗಲಾರದ ಸ್ಥಿತಿಗೆ ತಂದು ನಿಲ್ಲಿಸಲಾಗಿದೆ. ಇನ್ನು ಮತಾಂತರದ ವಿಚಾರಕ್ಕೆ ಬಂದರೆ ನೋಡಿ, ಡಾಕ್ಟರ್ BR Ambedkar ಅವರು ಬೌದ್ಧ ಧರ್ಮಕ್ಕೆ ಹೋದರು, ಬೌದ್ಧ ಧರ್ಮಕ್ಕೆ ಹೋದರು ಅಂತ ಎಲ್ಲರೂ ಎಲ್ಲ ಕಡೆ ಅದರ ಕುರಿತಾಗಿ ದೊಡ್ಡದಾಗಿ ಹೇಳ್ಕೊತ ಓಡಾಡ್ತಾರೆ. ಅವರು ಬೌದ್ಧ ಧರ್ಮಕ್ಕೆ ಹೋದದ್ದು ಯಾವಾಗ? ಅವರ ನಿಧನಕ್ಕೆ 1.25 ತಿಂಗಳಿಗಿಂತ ಮುಂಚೆ ಅವರು ಬೌದ್ಧ ಧರ್ಮಕ್ಕೆ ಹೋಗಿದ್ದು. ಕಾನ್ಶೀರಾಮ್ ಅಸ್ಪೃಶ್ಯತೆಯ ಬಗ್ಗೆ ಮಾತಾಡಿದರು, ದಲಿತರನ್ನ ಸಂಘಟಿಸಬೇಕು ಅಂತ ಓಡಾಡಿದರು, ದಲಿತರಿಗೆ ಮುಖ್ಯವಾಹಿನಿಗೆ ತರಬೇಕು ಅಂತ ಮಾಡಿದರು. ಅವ್ರು ಯಾವುದಾದ್ರೂ ಧರ್ಮಕ್ಕೆ ಮತಾಂತರ ಆದ್ರ? ಬೌದ್ಧ ಧರ್ಮಕ್ಕೂ ಹೋಗಲಿಲ್ಲ. ಮಾಯಾವತಿ ಇವತ್ತರೆಗೂ ಹಿಂದೂ ಆಗಿಯೇ ಉಳ್ಕೊಂಡಿದ್ದಾರೆ. ಆದರೆ ನಮ್ಮವ್ರಿಗೆ ಒಂದು ದೊಡ್ಡದಾದಂಥ ಕುಮ್ಮಕ್ಕು ಕೊಡ್ತಾ ದಲಿತರನ್ನು ಎತ್ತಿ ಕಟ್ಟೋದು ಹೇಗೆ ಅಂದರೆ, ಮೀಸಲಾತಿಯನ್ನು ಮುಂದ್ಗಡೆ ತೋರಿಸಿ, ನೀವು ಬೌದ್ಧ ಧರ್ಮಕ್ಕೆ ಬಂದರೆ ಮೀಸಲಾತಿಯೂ ಮುಂದುವರಿಯುತ್ತೆ, ಬೌದ್ಧರಾಗಿಯೂ ಉಳಿತೀರಿ ನೀವು ಅಂತೇಳಿ. ಅದಕ್ಕಿಂತ ದೊಡ್ಡ ಹುನ್ನಾರ ಕರ್ನಾಟಕದಲ್ಲಿ ಈಗ ನಡೀತಾ ಇರೋದು. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಜಾತಿ ಸಮೀಕ್ಷೆ, ಜಾತಿ ಗಣತಿ ಅಂತ ಹೇಳ್ತಾ, ಜಾತಿ ಜನಗಣತಿ ಅಂತ ಹೇಳ್ತಾ ಹೇಳ್ತಾ ದಲಿತ ಸಮುದಾಯದವ್ರನ್ನ ಕ್ರೈಸ್ತರು ಅಂತ ಹೇಳುವಂಥ ಒಂದು ಪಟ್ಟಿಯನ್ನು ಸಿದ್ಧಪಡಿಸಲಾಗಿದೆ. ದಲಿತರಷ್ಟೇ ಅಲ್ಲ, ಹಿಂದುಳಿದ ವರ್ಗದವರು, ಎಲ್ಲ ಜಾತಿಯವರದಲ್ಲಿಯೂ ಕೂಡ ಕ್ರೈಸ್ತರಿಗೆ ಮತಾಂತರ ಆಗಿದ್ರೆ ಅವರು ಕೂಡ ಮೀಸಲಾತಿಗೆ ಬರುವ ಹಾಗೆ ಜಾತಿ ಸಮೀಕ್ಷೆ ಮಾಡುವಂಥ ಒಂದು ಹುನ್ನಾರವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಅಂದರೆ ಜಾತಿಯ ಹೆಸರಿನಲ್ಲಿ, ಮತಾಂತರದ ಹೆಸರಿನಲ್ಲಿ ಈ ದೇಶವನ್ನು ಮುಂದೆ ಹೋಗಲಿಕ್ಕೆ ಬಿಡಲಾರ್ದ ಹಾಗೆ ಹೇಗೆ ಶಾಪಗ್ರಸ್ತವಾಗಿ ಮಾಡ್ತಾ ಇದೆ ಅನ್ನೋದಕ್ಕೆ ನೋಡಬೇಕು ಅಂತಂದರೆ ಈಗ ನಡೀತಾ ಇರುವಂಥ ವಿದ್ಯಮಾನಗಳು. ಸುಪ್ರೀಂ ಕೋರ್ಟ್ ಕೂಡ ಅದಕ್ಕೆ ಮಣೆ ಹಾಕಿಬಿಟ್ರೆ ದಿನಗಳು ಎಷ್ಟು ಕಷ್ಟದಾಯಕವಾಗಿರ್ತವೆ ಆಲೋಚನೆ ಮಾಡಿ ನೋಡಿ. ಎರಡನೇದಾಗಿ ಒಂದು ವಿಚಿತ್ರವಾದಂಥ ಮೊಕದ್ದಮೆ, ವಿಲಕ್ಷಣವಾದ ಮೊಕದ್ದಮೆ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಕೋರ್ಟ್ ಬಗ್ಗೆನೇ ಮಾತಾಡ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಖಜುರಾಹೋ ಇದೆಯಲ್ಲ, ಖಜುರಾಹೋ ಶಿಲ್ಪಕಲೆ ಅತ್ಯಂತ ಜಗತ್ಪ್ರಸಿದ್ಧವಾದದ್ದು. ಆ ಖಜುರಾಹೋದಲ್ಲಿ ಒಂದು ವಿಷ್ಣು ದೇವಾಲಯ ಇದೆ. ಆ ವಿಷ್ಣು ದೇವಾಲಯವನ್ನು ಆವಾಗ ಮೊಘಲ ದಾಳಿಕೋರರು ಬಂದು ಒಡೆದು ಹಾಕಿದ್ದಾರೆ. ಒಬ್ಬರು PIL ಹಾಕಿದ್ದಾರೆ, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಹಾಕಿದ್ದಾರೆ. ಮೊಕದ್ದಮೆ ಹಾಕಿ ಅಲ್ಲಿ ವಿಷ್ಣುವಿನ ಮರುಪ್ರತಿಷ್ಠಾಪನೆ ಆಗಬೇಕು ಅಂತ. ಜಸ್ಟಿಸ್ BR Gavai ಅವ್ರ ಬೆಂಚಿಗೆ ಬರುತ್ತೆ, chief justice of India. My lord ಹೇಳ್ತಾರೆ, ಇದು PIL ಅಲ್ಲ, ಇದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಅಲ್ಲ, ಇದು publicity interest litigation, public interest litigation ಅಲ್ಲ, ಪ್ರಚಾರಕ್ಕಾಗಿ ಹೀಗೆ ಮಾಡ್ತಾ ಇದ್ದೀರಾ ನೀವು, ನಿಮ್ಮ ಮೇಲೆ ಜುಲ್ಮಾನೆ ಹಾಕ್ತೀವಿ. ಒಪ್ಪುವಂಥ ಮಾತು ಅಂತ ಅಂದ್ಕೊಳ್ಳೋಣ. ಯಾಕೆಂತಂದರೆ ಯಾವುದೇ ಒಂದು ಮೂರ್ತಿಯನ್ನು ಭಗ್ನಗೊಳಿಸಿದ ಮೇಲೆ ನಮ್ಮ ಹಿಂದೂ ಧರ್ಮದಲ್ಲಿ ಅದು ಪೂಜೆಗೆ ಅರ್ಹ ಅಲ್ಲ, ನಾವು ಅದನ್ನು ಪೂಜೆಗೆ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಆಮೇಲೆ ಶತಶತಮಾನಗಳ ಹಿಂದೆ ಮಾಡಿದಂಥ ದೇವಸ್ಥಾನದಲ್ಲಿರುವಂಥ ಮೂರ್ತಿಯ ಜಾಗದಲ್ಲಿ ಬೇರೆ ಮೂರ್ತಿಯನ್ನು ತಂದಿಟ್ಟು ಒಪ್ಕೊಳ್ಳಿಕ್ಕೂ ಆಗಲಾರ್ದು ಮಾತು. ಆದರೆ ಮುಂದುವರೆದು BR Gavai ಅವರು ಒಂದು ಮಾತನ್ನು ಹೇಳಿದರು, ಅದು ನನಗೆ ಭಾಳ ನೋವನ್ನು ಕೊಟ್ಟಂಥ ವಿಚಾರ. ಅವರು ಹೇಳ್ತಾರೆ, ನೀನು ಅಷ್ಟೊಂದು ದೇವರ ಉಪಾಸಕನಾಗಿದ್ದರೆ ನಿಮ್ಮ ವಿಷ್ಣುವಿಗೆ ಹೇಳು, ತನ್ನ ಮೂರ್ತಿಯನ್ನು ತಾನೇ ಸರಿಪಡಿಸ್ಕೊ ಅಂತ ಹೇಳು. ಆತನಿಗೆ ಬಂದು ಭಗ್ನಗೊಂಡಿರುವ ತನ್ನ ಮೂರ್ತಿಯನ್ನು ತಾನೇ ಸರಿಪಡಿಸ್ಕೊಳ್ಳೋಕೆ ನಿನ್ನ ದೇವ್ರಿಗೆ ಹೇಳು ಅಂತಾರೆ. ಈ ರೀತಿಯಾಗಿ ಪೀಠದಲ್ಲಿರುವಂಥ ಒಬ್ಬ ಚೀಫ್ ಜಸ್ಟಿಸ್ಸು ಮಾತನಾಡಬಹುದಾ? ಆಲೋಚನೆ ಮಾಡಿ ನೋಡಿ. ಅದೇ ಯಾರಾದರೂ ಒಬ್ಬ ಮುಸ್ಲಿಂ ಅರ್ಜಿದಾರ ಇಂಥದ್ದೊಂದು ಕೇಸನ್ನು ಹಾಕಿದರೆ ಆ ಸಂದರ್ಭದಲ್ಲಿ ಇದೇ ಜಡ್ಜು ನಿಮ್ಮ ಹಜರತ್ ಪೈಗಂಬರ್ ಅವ್ರಿಗೆ ಹೇಳು ಅಂತ ಏನಾದರೂ ಹೇಳ್ತಿದ್ರಾ? ಹೇಳಲಿಕ್ಕೆ ಸಾಧ್ಯನಾ? ಹೇಳಿ ಆದಮೇಲೆ ಬದುಕಲಿಕ್ಕೆ ಸಾಧ್ಯನಾ? ಆಲೋಚನೆ ಮಾಡಬೇಕು. ಹಿಂದೂ ಧರ್ಮ ಅಂದ ತಕ್ಷಣ ಏನು ಬೇಕಾದರೂ ಮಾತನಾಡಬಹುದು ಅನ್ನುವಂಥ ಮನಸ್ಥಿತಿಗೆ ಬಂದುಬಿಟ್ರೆ, ಹಿಂದೂಗಳು ಬಹುಸಂಖ್ಯಾತ ಭಾರತ ದೇಶದಲ್ಲಿ ಹಿಂದೂಗಳ ಸ್ಥಿತಿ ಆಗಿಬಿಟ್ರೆ, ಅದು ನ್ಯಾಯಾಲಯದಲ್ಲಿ ನಮ್ಮ ಉಪಾಸನೆಗೆ, ನಮ್ಮ ಶ್ರದ್ಧೆಗೆ, ನಮ್ಮ ನಂಬಿಕೆಯನ್ನು ಇಷ್ಟು ಕ್ಷುಲ್ಲಕವಾಗಿ ಮಾತಾಡಲಿಕ್ಕೆ ಶುರು ಮಾಡಿಬಿಟ್ರೆ ಅದ್ರ ಕುರಿತು ಮುಂದೆ ನಾವು ಯಾರನ್ನು ಹುಡ್ಕೊಂಡು ಹೋಗಬೇಕು? ನಾವು ನಂಬೋದೇ ಇವತ್ತು ನ್ಯಾಯಾಂಗ ವ್ಯವಸ್ಥೆಯನ್ನು. ಅದೇ ನ್ಯಾಯಾಂಗ ವ್ಯವಸ್ಥೆ ಮೊನ್ನೆ ಪ್ರತಾಪ್ ಸಿಂಹ ಅವರು ಹಾಕಿರುವಂಥ ಮೊಕದ್ದಮೆಯನ್ನು ನೋಡಿ, ಬಾನು ಮುಷ್ತಾಕ್ ಅವರ ಪ್ರಕರಣದಲ್ಲಿ ಕೋರ್ಟು ಅರ್ಜಿಯನ್ನು ವಜಾ ಮಾಡ್ತೀವಿ, ಅದ್ರ ಬಗ್ಗೆ ನಮ್ಮದು ಅಭ್ಯಂತರ ಇಲ್ಲ. ಆದರೆ ಹಿಂದೂ ಧರ್ಮದ ಆಚರಣೆ, ಹಿಂದೂ ಧರ್ಮದ ಆಚರಣೆ ಅಂತ ಒಪ್ಕೊಳ್ಳಿಕ್ಕೆ ಸಿದ್ಧರಿಲ್ಲಲ್ಲ, ಅದ್ರ ಬಗ್ಗೆ ನಂಗೆ ಬೇಸರ. ಅದು ಒಂದು ಉರುಸಿರುತ್ತೆ, ಉರುಸನ್ನು ಯಾರು ಹಿಂದೂ ಕಡೆ ಉದ್ಘಾಟನೆ ಮಾಡ್ಸೋಕ್ಕೆ ಸಾಧ್ಯ ಏನ್ರಿ? ಯೋಚನೆ ಮಾಡಿ ನೋಡಿ. ಯಾವುದೋ ಒಂದು ನಮಾಜು ಉದ್ಘಾಟನೆ ಒಬ್ಬ ಹಿಂದುವಿನಿಂದ ಮಾಡೋಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅದು ನಂಬಿಕೆಯ ಪ್ರಶ್ನೆ, ಶ್ರದ್ಧೆಯ ಪ್ರಶ್ನೆ. ಆಮೇಲೆ ತಲೆತರಾಂತರ ಬಂದಿರುವಂಥ ಸಂಪ್ರದಾಯ ಅದರ ಹಿಂದಿರುತ್ತೆ, ಪೌರಾಣಿಕ ಹಿನ್ನೆಲೆ ಇರುತ್ತೆ. ಒಂದು ನವರಾತ್ರಿ ಹಬ್ಬ ಅಂತಂದ್ರೆ ಅದ್ರ ಹಿಂದೆ ಭಾಳ ದೊಡ್ಡದಾದಂಥ ಪೌರಾಣಿಕ ಹಿನ್ನೆಲೆ ಇರುವಂಥ ಹಬ್ಬ, 9 ದಿವಸಗಳ ಕಾಲ ಶಕ್ತಿಯ ಆರಾಧನೆ ಮಾಡುವಂಥ ಕಾಲ. ಧರ್ಮಕ್ಕೆ ಸಂಬಂಧ ಇಲ್ಲ, ಇದು ಸರ್ವಧರ್ಮದ್ದು, ಸೆಕ್ಯುಲರು ಅಂತ ಹೇಳಿಬಿಟ್ರೆ ನಾವು ಎಲ್ಲಿಗೆ ಹೋಗೋಣ ಹಂಗಾರೆ? ಯಾರ ಹತ್ರ ಹೋಗಿ ಕೇಳ್ಬೇಕು ನಾವು? ಸರ್ಕಾರ ಮನಸ್ಸೋ ಇಚ್ಛೆ, ದಲಿತರು ಕ್ರಿಸ್ತವ್. ಈಗ ಹಿಂದುಳಿದ ವರ್ಗದ ಎಲ್ಲ ಜಾತಿಗಳನ್ನ, ಆ ಜಾತಿಗಳ ಮುಂದೆ ಕ್ರೈಸ್ತ ಅಂತ ಹಾಕಿ ನೀವು ಜಾತಿ ಸಮೀಕ್ಷೆಯಲ್ಲಿ ಹೆಸರನ್ನು ಬರೆಸ್ಬೋದಂತೆ ಇನ್ನು ಮುಂದೆ ಕರ್ನಾಟಕದಲ್ಲಿ. ಎರಡನೇದ್ದು, ನಮ್ಮ ಹಿಂದೂ ಹಬ್ಬ ಅಂತ ನಾವು ಆಚರಿಸುವಂಥ ನಮ್ಮ ಚಾಮುಂಡಿ ಹಬ್ಬ ಅಂತ ನಾವು ಚಾಮುಂಡೇಶ್ವರಿ ಆರಾಧನೆ ಮಾಡುವಂಥ ಕರ್ನಾಟಕದ ಮೈಸೂರಿನಲ್ಲಿ ನೀವು ಬಾನು ಮುಷ್ತಾಕನ ಕಡೆನೂ ಮಾಡಿಸ್ಬೋದು, ಇನ್ನೊಬ್ರು ಯಾರೋ ಹಜರತ್ ಪೀರ್ ಕಡೆನೂ ಮಾಡಿಸ್ಬೋದು, ಈ ಹಿಂದೆ ಮಾಡಿಲ್ವಾ ಅಂತ ಹಳೆಯ ದಿನಗಳು ನಡೆದಂಥ ಬೆಳವಣಿಗೆಯನ್ನು ಹೇಳ್ತಾ ಹೋಗ್ಬಿಟ್ರೆ ಮುಂದೆ ಹಾಗಾದರೆ ನಾವು ನಮ್ಮ ಹಬ್ಬಗಳನ್ನ ಯಾರು ಯಾರು ಬೇಕಾದರೂ ಬಂದು ಉದ್ಘಾಟನೆ ಮಾಡ್ಬೋದು ಅನ್ನೋದಾದರೆ, ಅದನ್ನೇ ನೀವು ಕೋಮು ಸೌಹಾರ್ದತೆ ಅಂತ ಭಾವಿಸೋದಾದರೆ ಹಿಂದೂಗಳ ಅಸ್ಮಿತೆ, ಹಿಂದೂಗಳ ಐಡೆಂಟಿಟಿಯಲ್ಲಿ ಉಳಿಯುತ್ತೆ? ಪ್ರಶ್ನೆ ಮಾಡಬೇಕಾದಂಥ ವಿಚಾರ ಅಲ್ವಾ? ಇದನ್ಯಾರು ಆಲೋಚನೆಯನ್ನೇ ಮಾಡೋದಿಲ್ಲ. ಮೂರನೇದಾಗಿ ಕ್ರಿಕೆಟ್ದು ವಿಚಾರಕ್ಕೆ ಹೇಳಬೇಕಾದಂಥ ವಿಚಾರ ಏನಪ್ಪ ಅಂತಂದರೆ, ಈ ರೆಫ್ರಿಯನ್ನು ಕಿತ್ತು ಹಾಕುವಂಥ ಪಾಕಿಸ್ತಾನ ಟೀಮ್ನವ್ರು ಕೇಳಿದರು. ದುಬೈನಲ್ಲಿ ನಡೆದಂಥ ಮ್ಯಾಚ್ ಸಂದರ್ಭದಲ್ಲಿ ಸೋಲತ್ತೆ ಪಾಕಿಸ್ತಾನ ಟೀಮ್, ಸೋಲತ್ತೆ. ಸೋತ ಮೇಲೆ ಭಾರತದ ಆಟಗಾರರು ಶೇಕ್ ಹ್ಯಾಂಡ್ ಮಾಡೋಲ್ಲ, ಹಸ್ತಲಾಘವ ಮಾಡೋದಿಲ್ಲ. ಇದಕ್ಕೆ ಕಾರಣೀಭೂತ ಆದಂಥವರು ರೆಫ್ರಿ ಸರಿಯಿಲ್ಲ, ರೆಫ್ರಿನ ಕಿತ್ತೋಗಿರಿ, ಇಲ್ಲದೆ ಹೋದರೆ ನಾವು ಕ್ರಿಕೆಟನ್ನು ಬೈಕಾಟ್ ಮಾಡ್ತೀವಿ ಅಂತ ಹೆದರಿಸಿ ಧಮಕಿ ಹಾಕಿದ್ರು ಪಾಕಿಸ್ತಾನದ ಟೀಮ್ನವರು. ICC ಮುಂದೆ ಇದರ ಅಪ್ಲಿಕೇಶನ್ ಬಂದಿತ್ತು. ICCಯ ನಿನ್ನೆ ಕಮಿಟಿ ತೀರ್ಮಾನ ಮಾಡುತ್ತೆ, ಇಲ್ಲ ರೆಫ್ರಿದೇನೂ ತಪ್ಪಿಲ್ಲ, ರೆಫ್ರಿಯನ್ನು ನಾವು ಕಿತ್ತು ಹಾಕ್ಲಿಕ್ಕೆ ಆಗೋದಿಲ್ಲ. ಈಗ ಯುನೈಟೆಡ್ ಅರಬ್ ಎಮಿರೇಟ್ಸ್ ಜೊತೆ ಇವರು ಪಾಕಿಸ್ತಾನ ಟೀಮ್ ಮ್ಯಾಚ್ ಆಡಬೇಕು. ಅವ್ರಿಗಾಗಲೇ ಹೇಳ್ಕೊಂಡಿದ್ದಾರೆ ನಾವು ಬೈಕಾಟ್ ಮಾಡ್ತೀವಿ ಅಂತ. ಈಗ ರೆಫ್ರಿಯನ್ನು ತೆಗೆದು ಹಾಕೋದಿಲ್ಲ ಅಂತ ಹೇಳಿದ್ರೆ, ಹಾಗೆ ತೆಗೆದು ಹಾಕೋದಿಲ್ಲ ಅಂತಂದರೆ ಹಾಗಾದರೆ ಈಗ ಕ್ರಿಕೆಟ್ ಆಡತ್ತಾ ಆಡೋಲ್ಲ ಪಾಕಿಸ್ತಾನ? ನೋಡಬೇಕಾದಂಥ ವಿಚಾರ. ಅಂದರೆ ಸುಮ್ಮನೆ ಹೆದರಿಸೋದು, ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡೋದು, ಈ ತಂತ್ರಗಾರಿಕೆಯ ಮೂಲಕ ದಬಾವಣೆ ಮಾಡಬೇಕು ಅನ್ನುವಂಥ ಪಾಕಿಸ್ತಾನ ಆಟಗಾರರ ಧೋರಣೆ ಇದೆಯಲ್ಲ, ಅದಕ್ಕೆ ಸರಿಯಾದ ಪೆಟ್ಟು ಬಿದ್ದಿದೆ ಅಂತ ನನಗನ್ನಿಸ್ತು. ಇನ್ನು ಸುಪ್ರೀಂ ಕೋರ್ಟ್ನಲ್ಲಾದಂಥ ಇನ್ನೊಂದು ವಿಷಯವನ್ನು ಹೇಳಬೇಕು ನಿಮಗೆ. ಈ ನಮ್ಮಲ್ಲಿ ಹೆಂಗೆ TCH B.Ed ಅಂತ ಎಕ್ಸಾಮ್ ಇದಾವಲ್ಲ ಟೀಚರ್ಸ್ಗೆ, ಆ ರೀತಿ TET ಅಂತ ಉತ್ತರ ಪ್ರದೇಶದಲ್ಲಿದೆ. ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ. ಏನು ಆದೇಶ ಮಾಡಿದೆ ಅಂತಂದರೆ, 1 ಏಪ್ರಿಲ್ 2019ರಿಂದ ಈಚೆಗೆ ಯಾರ್ಯಾರು ಟೀಚರ್ಸ್ಗಳಾಗಿದ್ದರು ಅವರೆಲ್ಲ TET pass ಆಗಿರಬೇಕು, ಆಗಿದ್ದರೆ ಮಾತ್ರ ನೀವು ಅರ್ಹರು ಅಂತ. ಯಾರಾಗಿಲ್ವೋ ಅವ್ರಿಗೆ ನೌಕರಿಯಿಂದ ವಜಾ ಮಾಡಲಾಗತ್ತೆ ಅವ್ರನ್ನ ಅಂತ. 2 ಲಕ್ಷ ಜನ ಶಿಕ್ಷಕರ್ರಿ, 2 ಲಕ್ಷ ಜನ ಈಗ ತಮ್ಮ ಹುದ್ದೆಯಿಂದ, ತಮ್ಮ ವೃತ್ತಿಯಿಂದ ವಂಚಿತರಾಗಿರ್ತಾರೆ. ಸುಪ್ರೀಂ ಕೋರ್ಟ್ ಈ ರೀತಿ ಆದೇಶ ಮಾಡಿದೆ. ಯೋಗಿ ಆದಿತ್ಯನಾಥ್ ಸರ್ಕಾರ ಉತ್ತರ ಪ್ರದೇಶದಲ್ಲಿ ಏನು ಮಾಡಬೇಕು ಅಂತ ಅವರು ತಿಳಿತಾ ಇಲ್ಲ. ಆದೇಶ ಮಾಡೋದು, ತೀರ್ಪು ಕೊಟ್ಟಿರೋದು ಸುಪ್ರೀಂ ಕೋರ್ಟು. ಇದ್ದಕ್ಕಿದ್ದ ಹಾಗೆ 2 ಲಕ್ಷ ಜನರ ಕುಟುಂಬ ಆಲೋಚನೆ ಮಾಡಿ. ಒಬ್ಬ ಟೀಚರ್, ಮೇಲಿರ್ಬೋದು, ಫಿಮೇಲ್, ಗಂಡಿರ್ಬೋದು, ಹೆಣ್ಣಿರ್ಬೋದು, ಅವ್ರ ಹಿಂದೆ ನಂಬಿಕೊಂಡಂಥ ಒಂದು ಕುಟುಂಬ ಇರ್ತದೆ. ಆ ಕುಟುಂಬ ಸಾಲವನ್ನು ಮಾಡಿರ್ತದೆ, ಆ ಕುಟುಂಬ ಮಕ್ಕಳನ್ನು ಓದಿಸ್ತಾ ಇರ್ತದೆ, ಆ ಕುಟುಂಬ ಮನೆಯನ್ನು ಕಟ್ಟಿರುತ್ತೆ, ಇನ್ಸ್ಟಾಲ್ಮೆಂಟ್ಗಳು ಕಟ್ತಾ ಇರ್ತದೆ, ತನ್ನ ಬದುಕು ಸುಭದ್ರಗೊಂಡಿದೆ, ಸರ್ಕಾರಿ ನೌಕರಿ ಅಂತ ಅವ್ರು ತೀರ್ಮಾನ ಮಾಡ್ಕೊಂಡಿರ್ತಾರೆ. ಯಾವಾಗ ನೀವು ಎಲ್ಲ ಟೀಚರ್ನು ಏಡೆಡ್ ಮತ್ತು ಇವರು ಸರ್ಕಾರಿ ಟೀಚರ್ ಎರಡೂ ಬಂದರು ಇದರಲ್ಲಿ. ಇದ್ದಕ್ಕಿದ್ದ ಹಾಗೆ 2 ಲಕ್ಷ ಜನರಿಗೆ ನೀವು TET pass ಆಗಿಲ್ಲ ಅಂದರೆ ನೀವು ಯಾರು ಹುದ್ದೆಗೆ ಅರ್ಹರಲ್ಲ, ಇಷ್ಟು ದಿವಸ ಮಾಡಿದ್ದೆಲ್ಲ ಕೆಲಸ ಲೆಕ್ಕಕ್ಕೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಬಿಟ್ರೆ ಏನು ಮಾಡಬೇಕು ಸರ್ಕಾರ? ಇಂಥದ್ದೊಂದು ಸಂದಿಗ್ಧತೆಯಿಂದ, ಆತಂಕದಿಂದ ಪಾರಾಗೋದು ಹೇಗೆ? ಈಗ ರಿವ್ಯೂ ಪಿಟಿಷನ್ ಹಾಕಿದೆ ಉತ್ತರ ಪ್ರದೇಶದ ಸರ್ಕಾರ. ಯೋಗಿ ಆದಿತ್ಯನಾಥ್ ಇದಕ್ಕೆ ಏನು ಮಾಡ್ತಾರೆ ಕಾದು ನೋಡಬೇಕಾಗಿದೆ. ಇಂಥದೇ ಒಂದು ಪ್ರಸಂಗ ಪಶ್ಚಿಮ ಬಂಗಾಳದಲ್ಲಿ ನಡೆದಿತ್ತು, ನಿಮ್ಗೆ ಗೊತ್ತಿದೆ. ಪಶ್ಚಿಮ ಬಂಗಾಳದಲ್ಲಿ ಇನ್ನಿಲ್ಲದ ಹಾಗೆ ಭ್ರಷ್ಟಾಚಾರ ನಡೆದ್ಬಿಟ್ಟಿತ್ತು. 24,000 ಶಿಕ್ಷಕರನ್ನ ಒಂದೇ ದಿವಸ ಕೆಲಸದಿಂದ ವಜಾ ಮಾಡಲಾಯಿತು. ಒಂದೇ ದಿವಸ ಇದ್ದಕ್ಕಿದ್ದ ಹಾಗೆ 24,000 ಜನ ಬೀದಿಗೆ ಬಂದ್ಬಿಟ್ರು. ಆ 24,000 ಜನರಲ್ಲಿ ಈ ರೀತಿ ಮಾಲ್ ಪ್ರಾಕ್ಟೀಸ್ ಮಾಡಿ ಸುಳ್ಳು ಅಂಕಪಟ್ಟಿ ಹಾಕಿ ಮೆರಿಟೇ ಇಲ್ಲದೆ ಕೆಲಸಕ್ಕೆ ಬಂದವ್ರ ಸಂಖ್ಯೆ ಇರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಆದರೆ 24,000ಕ್ಕೆ 24,000 ಜನ ಯಾರೂ ಮೆರಿಟೇ ಇರಲಾರ್ದವರು ಶಿಕ್ಷಕರಾಗಿದ್ದಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಇದಕ್ಕೆ ಸುಪ್ರೀಂ ಕೋರ್ಟ್ ತೋರಿಸಿದ ಕಾರಣ ಏನು ಅಂದರೆ, ಅವರ ದಾಖಲಾತಿಗಳೇ ಇಲ್ಲ, ಅವ್ರ ಪರೀಕ್ಷೆಗೆ ಅಟೆಂಡ್ ಮಾಡಿರುವಂಥ ಪೇಪರ್ಗಳಿಲ್ಲ, ಅದನ್ನು ನೋಡಿ ಸರಿ ಯಾರು ತಪ್ಪು ಯಾರು ಅಂತ ಕಂಡುಹಿಡಲಿಕ್ಕಾಗೋದಿಲ್ಲ, ಆದ್ದರಿಂದ ಎಲ್ಲರೂ ಕೆಲಸದಿಂದ ವಜಾ ಅಂತೇಳಿ. ಇಷ್ಟೂ ಪೇಪರ್ಗಳನ್ನು ನಾಶ ಮಾಡಿದ್ದು ಅಲ್ಲಿಯ ಸರ್ಕಾರ, ಮಮತಾ ಬೇಗಂ ಸರ್ಕಾರ. ಅದರ ಪೆನಾಲ್ಟಿ ಯಾರಿಗೆ? ಪೆನಾಲ್ಟಿ ಆ ಶಿಕ್ಷಕರಿಗೆ. ಕೊನೆಗೆ ಈಗ ಹೇಗೋ ಮಾಡಿ ಹೊಂದಿಸಿಕೊಂಡು ಅವ್ರಿಗೆ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದಿದೆ. ಏನಾಗಿದೆ ನಮ್ಮ ದೇಶದಲ್ಲಿ, ಎಲ್ಲ ವಿಷಯಕ್ಕೆ ಕೋರ್ಟ್ ಹೋಗುವಂಥ ಮನಸ್ಥಿತಿಗೆ ಬಂದುಬಿಟ್ಟಿರುವಂಥ ಒಂದು ದೊಡ್ಡ ಜನಾಂಗ ಸಮುದಾಯವೇ ಇರೋದ್ರಿಂದ, ಇದನ್ನು ಪಿತೂರಿ ರೂಪದಲ್ಲಿ ಇದನ್ನು ಬಳಸ್ಕೊಳ್ತಾ ಇರೋದ್ರಿಂದ ಇಡೀ ವ್ಯವಸ್ಥೆ ಹಾಳಾಗ್ತಾ ಇದೆ. ಯಾರಿಗೂ ಇದು ಅರ್ಥ ಆಗ್ತಾ ಇಲ್ಲ. ಜೊತೆಗೆ ಸುಪ್ರೀಂ ಕೋರ್ಟು ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಅರ್ಜಿ ಹಾಕಿದ ತಕ್ಷಣ ವಜಾ ಮಾಡ್ಬೋದಲ್ವಾ? ಈಗ ಯಾರೋ ಬಂದು ಈಗ ಒಂದು ಕೇಸು ಕೊಡ್ತಾರೆ, ಕೆಲಸ ಇರಲಾರ್ದವನಿರ್ತಾನೆ, ಹೋಗಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಅಂತ ಹಾಕ್ತಾನೆ. ಮೆರಿಟ್ ನೋಡಿ ಇದನ್ನು ನೀವು ಅಡ್ಮಿಟ್ ಮಾಡ್ಕೋಬೇಕಾ ರಿಜೆಕ್ಟ್ ಮಾಡ್ಬೇಕಾ ಅನ್ನುವಂಥ ವಿವೇಚನೆ ಸುಪ್ರೀಂ ಕೋರ್ಟ್ಗೆ ಇದ್ದೇ ಇದೆ ಅಲ್ವಾ? ನೀವೆಲ್ಲವನ್ನೂ ಅಡ್ಮಿಟ್ ಮಾಡ್ತೀರಿ. ನೋಡಿ, ಈ ಹಿಂದೆ ಸೋನಿಯಾ ಗಾಂಧಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಆದಾಗ ಕೋರ್ಟಿಗೆ ಹೋಗಲಾಯಿತು. ನೀವು ಈ ರೀತಿಯಾಗಿ ಸಂವಿಧಾನವನ್ನೇ ವಿರೋಧಿಸಿ ಟ್ರಿಬ್ಯುನಲ್ನಲ್ಲಿ ಎಲ್ಲ ತೀರ್ಮಾನ ಆಗಬೇಕು, ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದು ಯಾವುದೇ ವಕ್ಫ್ ಆಸ್ತಿಯ ಬಗ್ಗೆ ವಿಲೇವಾರಿನೇ ಆಗಂಗಿಲ್ಲ, ಅದು ತೀರ್ಪು ಕೊಡಂಗಿಲ್ಲ ಅಂತ ಸ್ವತಃ ಸರ್ಕಾರ ಒಂದು ಕಾಯ್ದೆಯನ್ನು ತಿದ್ದುಪಡಿ ತಂದ ಸಂದರ್ಭದಲ್ಲಿ ಕೋರ್ಟ್ಗೆ ಹೋದಾಗ ಕೋರ್ಟ್ ಕೇಸನ್ನು ಅಡ್ಮಿಟ್ಟೇ ಮಾಡ್ಕೊಳ್ಳಿಲ್ಲ ಅವತ್ತು. ಆದರೆ ಅದೇ ನರೇಂದ್ರ ಮೋದಿ ಸರ್ಕಾರದಲ್ಲಿ ಬಿಲ್ ಪಾಸ್ ಆದ ಮಾರನೇ ದಿವಸವೇ ಕೇಸ್ ಅಡ್ಮಿಟ್ ಆಗತ್ತೆ, ತಕ್ಷಣದಲ್ಲಿ ವಿಚಾರಣೆ ಶುರು ಆಗುತ್ತೆ. ಈ ರೀತಿಯ ದ್ವಂದ್ವ ಧೋರಣೆ ಯಾಕೆ ಅನ್ನೋದಂಥ ಪ್ರಶ್ನೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.